ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರ ಅಧಿಪತಿಯಾದ ಶಿವಲಿಂಗೇಶ್ವರ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢ ಚರಣಗಳಲ್ಲಿ, ಗುರುನಾಥಾರೂಢ ಚರಣಗಳಲ್ಲಿ, ಇಲ್ಲಿ ಕುತ್ತಂತ ಮುಪ್ಪಿನ ಆರಾಧ್ಯರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಆತ್ಮೀಯರೇ, ತಂಗಿ ಹಾಡಿದ ಗುರುತಾತ್ಲ, ಹೌದಾ? ಈ ಜನ್ಮದ ವಿದ್ಯೆ ಅಲ್ಲ, ನಿಮ್ ಗುರ್ತಾಗ್ತಿಲ್ಲ, ನಮ್ ಗುರ್ತಾಗ್ತದೆ. ಹಿಂದೊಬ್ಬಕ್ಕೆ ದೊಡ್ಡ ಗಾಯಕಿದ್ಲಕ್ಕಿ, ಮಹಾತ್ಮರ ಕೈಯಾಗ ಗುರುಗಳ ಕೈಯಾಗ ಕಲ್ತಿದ್ಲ, ರೂಪನೂ ಬಹಳ ಸುಂದರ ಇತ್ತು. ಏನಾಗಿತ್ತು ಅಂತ ಕೇಳಿದ್ರೆ ಒಂದು ಸ್ವಲ್ಪ ಅಭಿಮಾನ ಬಂತು. ನನ್ನಂತವ್ರು ಯಾರಲ್ಲ ಹೋಗುವ ಹೊತ್ನ್ಯಾಗ ಮಹಾತ್ಮರು ಕೂತಿದ್ರು, ಸ್ವಲ್ಪ ಉಳಿದ್ರೊಳಗ ಉಗುಳು ಸಿಡಿದ್ ಬಿಡ್ತೈತಿ ಅವ್ರಿಗೆ. ಉಗುಳು ಏನು ಸಿಡಿತ್ ನೋಡ, ಹೊಳೆ ನೋಡಿದ್ರೆ ಅವ್ರ ಮುಂದಿನ ಜನ್ಮದಾಗ ಹಿಂಗಾಗಿ ಹುಟ್ಟತ್ತೆ ಹೇಳಿ ಅವ್ರ ಶಾಪ ಐತೈತಿ. ಆ ವಿದ್ಯಾ ಮಾತ್ರ ಹಿಂದಿನ ಜನ್ಮದ ಅದೆಲ್ಲ. ಗುರು ಇಲ್ಲದ ವಿದ್ಯೆ ಬರಂಗಿಲ್ಲ, ನೇಮತ್ತದಂದ್ರೆ. ಅಂದ್ರೆ ಹಿಂದಿನ ಜನ್ಮದಾಗ ಯಾಕಂದ್ರೆ ನಾವು ಮಾಡಿ ಬಂದೀವಂತ. ಈ ಮಾತು ಒಪ್ತೀರಿ ಇಲ್ಲ? ಒಪ್ಪಬೇಕು. ನೀವು ಅಲ್ಲ, ನಿಮ್ಮ ಅಪ್ಪ ಮುತ್ಯ ಒಪ್ಪಬೇಕು. ಶಾಸ್ತ್ರ ನಮ್ಮಲ್ಲಿ ಆಧಾರ, ಹೌದಲ್ರಿ? ಹಂಗ ಆ ಜನ್ಮ ತಾಯಿ ಬಂದ ಆ ಹಿಂದಿನ ವಿದ್ಯಾ ಮಾತ್ರ ಆ ತಂಗಿಯಲ್ಲಿ ಐತಿ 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 ಐತಿ. ಆ ಶಾಪ ಅನುಭವಿಸ್ಬೇಕಾಗೈತಿ, ಅದ್ರ ಸಂಬಂಧ ಕಣ್ಣು ಕುಡ್ಡಾಗ್ಯಾವ ಇಟ್ಟ, ಮತ್ತೇನಿಲ್ಲ. ಮತ್ತೆ ಇನ್ಕಂತಾನೆ ಇವ್ರು ಹೇಳ್ತಿರಲ್ಲ, ಇವ್ರ ಹೆಸರೇನ್ರಿ? ಆ? ಸಿದ್ಧಗಣಾನಂದ. ಸುಳ್ಳು ಹೇಳ್ತಾರೆ, ಸಿದ್ಧಗಣಾನಂದ ಅಲ್ಲ, ಮುಪ್ಪಿನ ಆರಾಧ್ಯರವ್ರ. ಅಲ್ಲಿ ಹಿಡಿದು ಇಲ್ಲಿ ತನಕ ಚರಿತ್ರೆ ಹೇಳ್ಬೇಕಾದ್ರೆ ಯಾರು ಹೇಳ್ತಾರೆ ಹೇಳ್ರಿ ಬಂದ ಸಾಧ್ಯ ಇಲ್ಲ ಯಾಕೆ ಹೇಳಕ್ಕ. ಅವರ ಅವತಾರವನ್ನು ತಾಳಿ ಈಗ ಸದ್ಯಕ್ಕೆ ಹಿಂದಿಂದೆಲ್ಲ ಹೇಳ್ಬೇಕಾದ್ರೆ ಯಾರು ಬರ್ತೈತ್ರಿ? ನಿನ್ನ ಏನು ಮುಂದೆ ನೀವು ಹೇಳ್ತೀರಿ ಯಾರೋ ಅಲ್ಲಿ ನೀನು ಉಂಡದಿಂದ ನೆನಪಿಲ್ಲ ನಮ್ಗೆ. ಮತ್ತ ಅಲ್ಲಿ ಹಿಡಿದು ಇಲ್ಲಿ ತನಕ ಸಿದ್ಧಾರೂಢ ಚರಿತ್ರೆ ಹೇಳ್ತಾರಂದ್ಮೇಲೆ ಇವ್ರ ಅವ್ರೆಲ್ಲ ಹೋಗ್ತಾರೆ ಇಲ್ಲ ಹೇಳಿ ನೀವು.
ಏಮಾಯ್ತಿ? ಯಾಕಂದ್ರೆ ಮಹಾತ್ಮರು ಅವತಾರ ತಗೋತಾರ ಅವ್ರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಖಾರಟ್ಯಾಗ ಮಂದಿ ಕೂಡಂಗಿಲ್ಲ, ಅವಾಗ ನಾನು ನೋಡು. ಮತ್ತೆ ನೋಡಿ ಬಂದೀನಿ. ಇದೆಲ್ಲ ಕೋಕಳ ಐತಿ ನನಗೆ. ಅದ ಚಾಲು ಮಾಡಿದ್ರು ಕರ್ಕೊಂಬಂದ. ನಮ್ಮ ಊರಾಗ ಅಂತೂ ಗೊತ್ತಿಲ್ಲಪ್ಪ, ನೀವು ಹೆಂಗ್ ಮಾಡ್ತಾರೆ ಮಾಡಿದ್ರು. ಅಲ್ಲೊಂದು ಐದು ಮಂದಿ ಕೂತಿದ್ರು, ಇಲ್ಲೊಂದು ಐದು ಮಂದಿ. ಇಲ್ಲಿ ಕೂತ್ ನಾ ಹೇಳಬೇಕು. ಮತ್ ನಮ್ಗೆ ಐದು ಮಂದಿ 10 ಮಂದಿ ಕೊಡ್ತಾರ ಅಂದ್ಮೇಲೆ ಈಗ ನೋಡ್ರಿ, ಎಲ್ಲಿ ಮೂಡಿಸಿದೆ ತುಂಬೈತೆ ಎಲ್ಲ. ಇದನ್ನೆಲ್ಲ ನೀವು ತುಂಬಿಸ್ಬೇಕಾದ್ರೆ ಹಿಂದಿನ ಅವತಾರ ಗೊತ್ತೋ ಇಲ್ಲ ನೀವು ಹೇಳಿ. ಒಪ್ಪಬೇಕೆ? ಶಾಸ್ತ್ರ ಆಧಾರ ಐತಿ ನಮ್ಮಲ್ಲಿ. ನೀವು ಎಲ್ಲ ಇದ್ದವ್ರು, ಮತ್ತೆ ಅವ್ರ ಅಟ್ಟ ಅಲ್ಲ, ಎಲ್ಲರೂ ಇದ್ದವ್ರೆ. ನೀವು ಸಿದ್ಧಾರ ನೋಡಿದ್ರೆ ಈ ಜನ್ಮದಾಗ ಅವ್ರ ಮುಂದೆ ಮಾಡ್ತಿರ್ತೀರಿ, ಆದ್ರೆ ನಿಮ್ಗೆ ನೆನಪಿಲ್ಲ. ಹಾ, ಅರ್ಜುನ ಎಲ್ಲ ಹೇಳ್ತಾನೆ ಕೃಷ್ಣ, ಹಿಂದಿನ ಜನ್ಮದಾಗ ನಾನು ಇದ್ದವನೇ, ನೀನು ಇದ್ದವನೇ, ಆದ್ರೆ ನನಗ್ ಗೊತ್ತೈತೆ ಎಲ್ಲ, ನಿನಗ್ ಗೊತ್ತಿಲ್ಲ ಅರ್ಜುನ. ಅಂದ ಮೇಲೆ ಈ ಅಜ್ಞಾನಗಳನ್ನೆಲ್ಲ ಉದ್ಧಾರ ಮಾಡಕ ಬಂದಾವ್ರಿ ಅವ್ರೆ. ಇಷ್ಟೆಲ್ಲ ಜನ ಹಂಗ ಕೂಡ್ತೈತಿ, ಏನ್ ಮಾಡಿದ್ರೆ ಕೂಡ್ತೈತಿ ಹೇಳಿ ನೋಡು. ಹಾ, ನಾವೆಲ್ಲ ಬಡ್ಕೋತೀವಿ, ನಾಲ್ಕು ಶಾಸ್ತ್ರ, 18 ಪುರಾಣ, ಆರು ವೇದಗಳು, ನಾಲ್ಕು ವೇದಗಳು, ಆರು ಶಾಸ್ತ್ರಗಳು. ಆದ್ರೆ ಭಾಳ ಆದ್ರೆ ನಾಲ್ಕು ಮಂದಿ ನಮ್ಮ ಮುಂದೆ. ಹಾ, ಗಿರಾಕಿ ಭಾಳ ಕಡಿಮೆ. ಹೇಳಲ್ಲ, ಹಿಂಗ ಮಾರ್ಗ ಮತ್ತು ಗಿಳಿ ಮಾರ್ಗ ಮತ್ತು ಇರ್ವಿ ಮಾರ್ಗ. ಜ್ಞಾನ ಭಾಳ ಕಮ್ಮಿ. ಹಾ, ಅಂದ ಮೇಲೆ ಅವತಾರ ಸೇರಿ ನಮ್ಮ ಏನ್ ಮಾಡ್ತೀವಿ? ಮೊನ್ನೆ ಒಂದು ಕಾಗದ ಕೇಳಿದ್ರೇನೋ, ಮುದುಕ್ ಜಡ್ಡಾಗಿ ಮಕ್ಕೊಳತ್ ಮನ್ಯಾಗ. ಭಾಳ ಹೇಳಕ್ ಬರವಲ್ದ, ಕೆಮ್ಮು ಹತ್ತೈತಿ. ಯಪ್ಪ, ಅವ್ನು ಕೆಮ್ಮಿನ ಔಷಧಿ ತರೋ ಅಂತ ಹೇಳಿ ಮಗ ಮೊಮ್ಮಗನ ಕೈಯಾಗ ರೊಕ್ಕ ಕೊಟ್ಟಾನ ಮುದುಕ. ಹೋಗಿ ಮೊಮ್ಮಗ ಕೆಮ್ಮಿನ ಔಷಧಿ ಡಾಕ್ಟರ್ ಏನ್ ಹೇಳ್ಯಾನ, ಅಳಗಾಡಿಸಿ ಕುಡ್ಸತ್ ಹೇಳ್ಯಾನ. ಅವ ಬಂದ್ ಕೇಳಿ ಮುದುಕ ಅಳಗಾಡಿಸ ಅಳಗಾಡ್ಸದ. ಅದು ತೀರ್ಲಕತೈತಿ. ಏ ಯಾವ ಹೆಂಗ್ಯಪ್ಪ ಹೆಂಗ್ಯಪ್ಪ, ಏ ಡಾಕ್ಟರ್ ಬರ್ತೀನಿ ಕುಡ್ಸ್. ಡಾಕ್ಟರ್ ಅಳಗಾಡ್ಸಿ ಕುಡ್ಸಂದಾನೆ ಇದನ್ನು. ಮುದುಕನ ಅಳಗಾಡ್ಸಂದಾನೆ, ನಾವು ಔಷಧಿ ಅಳಗಾಡ್ಸಂದಾನ.
ನಮ್ಮ ತಲೆ ಇವೆಲ್ಲ. ಹಾ, ಇವ್ರು ಹಂಗಲ್ಲೋ ಯಪ್ಪ, ಯಾಕ ಅವತಾರ ಶರೀರಗಳದಾವಲ್ಲ ಅಂತೂ ಅಲ್ಲಿ ಹಿಡಿದು ಇಲ್ಲಿ ತರ ಮುಪ್ಪಿನ ಆರಾಧ್ಯರ್ದು ಎಲ್ಲ ಹೇಳ್ಬೇಕಾದ್ರೆ ಯಾರು ಬರ್ದು ಹೇಳಕ್ ಬರ್ತೈತಿ, ಯಾರು ನೆನಪಿಟ್ಟು ಹೇಳಕ್ ಬರ್ತೈತಿ ಹೇಳಿ ನೋಡೋಣ ನೀವು. ಹೂ ಮಾಡಬೇಕ. ಹೊಳಿ ಬಂದೈತಿ, ಇಲ್ಲಿ ಮಳೆನೇ ಆಗಿಲ್ಲ, ಮ್ಯಾಲ ಮಳೆ ಆಗಿತ್ತ ಒಪ್ಪತ್ತಿರಲಿ ನೀವು. ಬಾಳಪ್ಪ ಅಂತವ್ರೆ ಡ್ಯಾಮ್ ನೀರು ಬಿಟ್ಟಿದ್ರಂದ್ರೆ ಅವನು ತಮ್ಮ ಡ್ಯಾಮ್ ನೀರು ಬಿಟ್ಟಿದ್ರ ತಿಳಿ ಬರ್ತಿದ್ದು, ಕನಕ್ ಬಂದ ಅವನ ಮೇಲೆ ಮ್ಯಾಲ ಮಳೆ ಆಗೈತಿ. ನೀ ನೋಡೇನ? ನೋಡಿಲ್ಲ. ಅದು ಹೋಮ್ ಮಾಡಕ್ ಬರ್ತ ಆಗಿರ್ತ ಮಾತಿಲ್ಲ. ಹೊಳಿ ಹೊಳಿ ಬರ್ಬೇಕಾದ್ರ ಮಳೆ ಮ್ಯಾಲ ಮ್ಯಾಲ ಆಗಿರ್ತದೆ ಬರ್ತೀವಿ ಕಲ್ಪನೆ. ಅಂದ ಮೇಲೆ ಇಷ್ಟೆಲ್ಲ ಇವರೆಲ್ಲ ಹೇಳ್ಯಾರ, ತಂಗಿನೂ ಇಷ್ಟೆಲ್ಲ ಹಾಡ್ಯಾರ, ಎಲ್ಲರೂ ಇದ್ದವ್ರ ನೀವು, ನೀವು ಇದ್ದವ್ರದ್ರಿ, ನಿಮ್ಗೆ ಗುರ್ತಿಲ್ಲ, ಅವ್ರಿಗೆಲ್ಲ ಗುರ್ತೈತತ್ತ, ಇದನ್ನೆಲ್ಲ ಬಿಚ್ಚಿ ಹೇಳಕತ್ತಾರ. ತಿಳಿತಾ? ಸಾಮಾನ್ಯರಲ್ಲವ, ಎಲ್ಲ ಮಾಡಿ ಬಂದವ್ರು ಅದಾರು. ನಾವು ಅವ್ರು ಇದ್ದವ್ರೆ, ಅವರು ಇದ್ದವ್ರೆ, ನೀವು ಇದ್ದವ್ರೆ. ಗುರು ಇಲ್ಲದೆ ವಿದ್ಯೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರೆಲ್ಲ ಹಿಂದಿನ ಜನ್ಮದಾಗ ಅಭ್ಯಾಸ ಮಾಡ್ಯಾರ, ಈ ಜನ್ಮದಾಗ ಹೇಳಕತ್ಯಾರ. ನಾವು ಈಗ ಮಾಡಿ ಈಗ ಹೇಳಕ್ ಬರುವಲ್ದು, ಏನ್ ಮಾಡ್ತೀರಿ ಅಂದಮೇಲೆ ಅವತಾರ ಶರೀರ ಬೇರೆ, ನಮ್ಮ ಶರೀರ ಬೇರೆ. ಅಂದಮೇಲೆ ಪೂಜ್ಯರಿಟ್ಟೆಲ್ಲ ಜನ ಕೂಡಿಸಿ ಇದನ್ನೆಲ್ಲ ಒಂದು ಸೂಜಿ ಬಿದ್ದರೆ ಸಪ್ಪಳ ಆಗಬಾರ್ದು ಅಟೆಲ್ಲ ಕೂತ್ ಹೇಳ್ತಾರ. ಮೇಲೆ ಸ್ವತಃ ಮುಪ್ಪಿನ ಆರಾಧ್ಯರ ಸಿದ್ಧಾರೂಢರ ಕಾಲು ಹಿಡಿದಾಗ ನೋಡಿದ್ರಿಲ್ಲ, ನೋಡಿದ್ರೆ ಸಿದ್ಧಾರೂಢ ಇದ್ದಾಗ ಹಿಡ್ದಾರ ಅದನ್ನ. ಸುಮ್ಮನೆ ನೆವ ಮಾಡ್ಯಾರ ಅದನ್ನ. ಹಾ, ಹೇಳಕ್ ಕಾರಣ ಏನಂತಂದ್ರೆ ಎಲ್ಲ ಹೂವ ಮಾಡಕ್ ಬರ್ತೈತಿ ಅಂತ ಶಕ್ತಿ ನಡೆದೈತಿ ಇಲ್ಲಿ. ಅಂತ ಪೂಜ್ಯರು ಬಂದ, ಮುಪ್ಪಿನ ಆರಾಧ್ಯರು ಬಂದ ನಮ್ಮನ್ನೆಲ್ಲ ಜನ ಕೂಡಿಸಿ ಹಿಂದಿನ ದಿನ ಬೋಧ ಮಾಡಕತ್ತಾರ ಅಂತಂದ್ಮೇಲೆ ಇದೇನು ಸಣ್ಣ ಮಾತಲ್ಲ. ಇನ್ಕ ಪೂಜ್ಯರು ಹಾಡಿದ್ರು ನೋಡಿ, ಸಿದ್ಧಾರೂಢ ಅವತಾರ ಆಗದಿದ್ರೆ ಇನ್ನೆಲ್ಲಿ ವೇದಾಂತ? ಮತ್ತೇನ ಕರ್ಮದ ಸಿದ್ಧಾಂತ? ಕರ್ಮದಾಗ ಕಾಲ ಕಳಿತಿದ್ದೆವು. ಕರ್ಮದಿಂದ ಜ್ಞಾನ ಆಗಂಗಿಲ್ಲ. ಹಾ, ಕರ್ಮದಿಂದ ಅಜ್ಞಾನ ಹೋಗಂಗಿಲ್ಲ. ಅಜ್ಞಾನ ಹೋಗ್ಬೇಕಾದ್ರೆ ಜ್ಞಾನನ ಬೇಕು, ವೇದಾಂತ ಬೇಕು. ಅದು ಸಿದ್ಧಾರೂಢ ಅವತಾರ ಅಂತೇಳಿ ಏನಾಯ್ತು? ವೇದಾಂತ ಆತು. ಇರ್ಲಿಕ್ಕಂತಂದ್ರೆ ಇನ್ಕವ್ರಿಗೆ ಏನಾಗ್ತಿತ್ತಂದ್ರೆ ಕರ್ಮದ ಕಟ್ಟಡ ಸಿಕ್ಕ ನಾವೆಲ್ಲ ಬಡ್ಯಾಗ ಸಿಕ್ಕು ಮೇನ್ ಗತೆ ಕುತ್ತಿ ಕೊಯ್ಕೋಬೇಕಾಗ್ತಿತ್ತು. ಯಾವಾಗ ಸಿದ್ಧಾರೂಢ ಅವತಾರ ಆತು ಅವಾಗ ಸಿದ್ಧಾಂತ ಬಂತು. ವೇದಗಳ ತಗೊಂಡ ಬಂದ್ರೆ ರಾಮ ಬಿಲ್ಲವ ತಂದ, ಕುಂಭಕರ್ಣ ರಾವಣ ಹೊಡೆದ. ಅವಾಗ ಏನ್ ಮಾಡಿದ? ವಿಭೀಷಣ ಪಟ್ಟ ಕಟ್ಟಿದ. ಕೃಷ್ಣ ಅವತಾರ ಆತ, ಚಕ್ರ ತಗೊಂಡು ಬಂದ, ಕೌರವರನ್ನೆಲ್ಲ ನಾಶ ಮಾಡಿದ, ಪಾಂಡವರು ಜಯ ಕೊಟ್ಟ, ಅರ್ಜುನ ಜ್ಞಾನ ಮಾಡಿಕೊಟ್ಟ. ಹಿಂಗ್ ಮುಪ್ಪಿನ ಅವತಾರ ಆಗಿ ಈಗೆಲ್ಲ ಬಂದಾರ ಪೂಜ್ಯರ. ನಾವು ನೀವು ಕೇಳುನು. ಈಗೇನು ಹೊಸದಲ್ಲ ಅವ್ರು, ಹೊಸ ವಿದ್ಯೆನೇ ಅಲ್ಲ ಅವ್ರದ್ದು, ಎಲ್ಲ ಹಿಂದಿನ ಜನ್ಮದಾಗ ಅದಾವ. ಗುರು ಇಲ್ಲದ ವಿದ್ಯೆ ಬರ್ಲಕ್ಕೆ ಸಾಧ್ಯ ಇಲ್ಲ. ಆ ತಂಗಿನೂ ಹಿಂದೆ ಕಲ್ತಕಿನದಾಳ, ಇವರು ಕಲ್ತವ್ರು ಅದಾರೆ, ನಾವು ಇದ್ದಾರ ಕರೆ ಅವ್ರ ಹಿಂದಿದ್ದು ಅಟ್ಟ. ಜೈ ಮಂಗಲಂ ಜೈ ನಮ
ಪಾರ್ವತಿ.